Adhya newsನ ಸಮಸ್ತ ಜನತೆಗೂ ದಸರಾ ಹಬ್ಬದ ಶುಭಾಶಯಗಳು. ದಸರಾ ಹಬ್ಬ ಅಂದರೆ ಚನ್ನಗಿರಿ ಪಟ್ಟಣದಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣವಾಗಿರ್ತದೆ. ಯಾಕಪ್ಪ ಅಂತಂದರೆ ಚನ್ನಗಿರಿ ಪಟ್ಟಣದ ಎಲ್ಲ ದೇವಾಲಯಗಳಲ್ಲಿಯೂ ಸಹ ವಿಶೇಷವಾದ ಪೂಜೆ ಮತ್ತು ವಿಶೇಷವಾದ ಒಂದು ಅಲಂಕಾರವನ್ನು ಸಹ ಮಾಡಲಾಗ್ತಾ ಇದೆ. ಅದರಂತೆ ನವರಾತ್ರಿ ಉತ್ಸವವು ಕಳೆದ 2 ದಿನಗಳಿಂದ ಆಚರಣೆಗೆ ಪ್ರಾರಂಭವಾಗಿದ್ದು, ಚನ್ನಗಿರಿ ಪಟ್ಟಣದ ಪ್ರಮುಖ ದೇಗುಲವಾದಂತಹ ಚನ್ನಗಿರಿಯ ಒಂದು ಅಂತರಘಟ್ಟಮ್ಮ ದೇಗುಲ, ಹಾಗೆಯೇ ಕುಕ್ವಾಡೇಶ್ವರಿ ದೇಗುಲ, ಹಾಗೆಯೇ ಚನ್ನಗಿರಿ ಪಟ್ಟಣದ ಮತ್ತೊಂದು ಪ್ರಮುಖ ದೇವಾಲಯವಾದಂತಹ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಾಲಯ, ಕಾಳಮ್ಮನ ದೇವಾಲಯ, ಹಾಗೆ ಬನಶಂಕರಿ ದೇವಾಲಯಗಳಲ್ಲಿ, ಕನಿಕಾ ಪರಮೇಶ್ವರಿ ದೇವಾಲಯಗಳಲ್ಲಿ ಒಂದು ವಿಶೇಷವಾದ ಅಲಂಕಾರ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. 9 ದಿನಗಳವರೆಗೆ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನವೂ ದೇವಿಗೆ ವಿಶೇಷವಾದ ಒಂದು ಅಲಂಕಾರವನ್ನು ಸಹ ಮಾಡಲಾಗ್ತದೆ. ಪ್ರತಿದಿನವೂ ಸಹ ಒಂದೊಂದು ರೀತಿಯ ಒಂದು ಅಲಂಕಾರವನ್ನು ಮಾಡಲಾಗ್ತಾ ಇದ್ದು, ಈ ಹಿಂದೆ ಎಲೆಯ ಅಲಂಕಾರವನ್ನು ಮಾಡಿದ್ರೆ ಒಂದು ದಿನ ದೇವಿಗೆ ಒಂದು ವಿಶೇಷವಾದ ಚಾಮುಂಡಿ ಅಲಂಕಾರವನ್ನು ಸಹ ಮಾಡಲಾಗ್ತಾ ಇದೆ. ಹಾಗೆಯೇ ಚನ್ನಗಿರಿ ಪಟ್ಟಣದ ಕುಕ್ಕಾಡೇಶ್ವರ ದೇಗುಲದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಅಂಬಾಭವಾನಿ ಕತ್ತಿ ನೀಡ್ತಿರುವಂತಹ ಒಂದು ದೃಶ್ಯವನ್ನು ಸಹ, ಅಲಂಕಾರವನ್ನು ಸಹ ತುಂಬ ಸೊಗಸಾಗಿ ಮಾಡಿದ್ದಾರೆ. ಚನ್ನಗಿರಿ ಪಟ್ಟಣದ ಪ್ರಮುಖ ದೇವಾಲಯಗಳಿಗೆ ಚನ್ನಗಿರಿ ಪಟ್ಟಣದ ಎಲ್ಲ ಜನರು ಸಹ ಭೇಟಿ ನೀಡಿ ದೇವಿಯ ದರ್ಶನವನ್ನು ಪಡೆಯುತ್ತಿದ್ದು, ಹಾಗೆಯೇ ದೇಗುಲಗಳ ವತಿಯಿಂದ ವಿಶೇಷವಾದ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಚನ್ನಗಿರಿ ಪಟ್ಟಣದ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿಯೂ ಸಹ ಬೀರಲಿಂಗೇಶ್ವರನಿಗೆ ಒಂದು ವಿಶೇಷವಾದ ಒಂದು ಅಲಂಕಾರವನ್ನು ಮಾಡಲಾಗಿದ್ದು, ದೇಗುಲಕ್ಕೆ ಒಂದು ವಿಶೇಷವಾದ ಅಲಂಕಾರವನ್ನು ಮಾಡಲಿ ದೀಪಾಲಂಕಾರಗಳಿಂದ ಅಲಂಕೃತಗೊಳಿಸಿದ್ದು, ಜನರು ಈ ದೇಗುಲಕ್ಕೆ ತೆರಳಿ ವಿಶೇಷವಾಗಿ ಒಂದು ದರ್ಶನವನ್ನು ಸಹ ಪಡೆದರು. ಅದ್ಭುತವಾದ ದೇಗುಲ ಕುರುಬ ಸಮಾಜದ ವತಿಯಿಂದ ನಿರ್ಮಾಣ ಮಾಡಲಾಗಿದ್ದು, ತುಂಬ ಚೆನ್ನಾಗಿ ಅಲಂಕಾರವನ್ನು ಸಹ ಮಾಡಿದರು. ಈ ದೇಗುಲಕ್ಕೆ ಚನ್ನಗಿರಿ ಪಟ್ಟಣದ ಎಲ್ಲ ಜನರು ಸಹ ತೆರಳಿ ಒಂದು ದೇವರ ದರ್ಶನವನ್ನು, ಬೀರಪ್ಪ ದೇವರ ದರ್ಶನವನ್ನು ಪಡೆದರು. ಹಾಗೆಯೇ ಸಮಾಜದ ವತಿಯಿಂದ ಬಂದಂತಹ ಭಕ್ತಾದಿಗಳಿಗೆ ಪ್ರತಿದಿನವೂ ದಾಸೋಹ, ಅಂದರೆ 9 ದಿನಗಳವರೆಗೂ ಸಹ ದಾಸೋಹದ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಅದರಂತೆ ಅಂತರಘಟ್ಟಮ್ಮ ದೇವಸ್ಥಾನ ಉಪ್ಪಾರ ಸಮಾಜದ ವತಿಯಿಂದನೂ ಸಹ 9 ದಿನಗಳವರೆಗೂ ದಾಸೋಹವನ್ನು ಮಾಡಲಾಗಿದೆ. ಹಾಗೆಯೇ ಚನ್ನಗಿರಿ ಕ್ಷತ್ರಿಯ ಮರಾಠ ಸಮಾಜದ ವತಿಯಿಂದ ಸಹ ದಾಸೋಹದ ವ್ಯವಸ್ಥೆಯನ್ನು ಹಾಗೆ ಪ್ರಸಾದದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಚನ್ನಗಿರಿ ಪಟ್ಟಣದ ಜನತೆ ಎಲ್ಲ ದೇಗುಲಗಳಿಗೆ ತೆರಳಿ ದೇಗುಲಗಳ ದೇವರ ದರ್ಶನವನ್ನು ಪಡೆದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಚನ್ನಗಿರಿ ಪಟ್ಟಣದ ಪ್ರಮುಖ ದೇವಾಲಯವಾದಂತಹ ಚನ್ನಗಿರಿ ಕೆರೆಯೇರಿ ಚೌಡೇಶ್ವರಿ ದೇವಾಲಯದಲ್ಲಿಯೂ ಸಹ ಚೌಡೇಶ್ವರಿ ದೇವಿಗೆ ವಿಶೇಷವಾದ ಒಂದು ಪೂಜಾ ಅಲಂಕಾರವನ್ನು ಸಹ ಮಾಡಲಾಗಿದ್ದು, ಚನ್ನಗಿರಿಯ ಕೆರೆಯೇರಿ ಚೌಡೇಶ್ವರಿ ದೇಗುಲಕ್ಕೂ ಸಹ ಜನರು ಭಾಗವಹಿಸಿ ಒಂದು ದೇವಿಯ ದರ್ಶನವನ್ನು ಪಡೆದರು.
ನಾಳೆ ಚೇಂಜ್ ಅಣ್ಣ, ನಾಳೆ ಬೇರೆ ಊಟ ಇರುತ್ತಲ್ಲ.
ಹಾಂ.
ಒಂದೆರಡು ಸರಿ ಮಿಸ್ ಆಯ್ತು ಅಂದ್ರೆ ಕಂಟಿನ್ಯೂ ಆಗ್ಬಿಡುತ್ತಲ್ವ. ಇವತ್ತು ಎದ್ದಿದ್ದೆ ದೇವಸ್ಥಾನ ಬಂದೆ.
ಮನೆ ಬರೋಕ್ಕೆ ಶಿವಮೊಗ್ಗಕ್ಕೆ ಹೋಗಿದ್ದೆ, ಈಗ ಬಂದೆ.
ಈಗಿನ್ನೇನು ಬರೋಕ್ಕಲ್ಲ.
ಈಗ ಬರೋದು ಬೆಳಗ್ಗೆ.
ಅದು ಲೆನ್ಸ್ ತಗೊಂಬ.
ಯಾವ್ದು?
ಬೆಳಕಾಗತ್ತಾ?
ಹ್ಞೂ, ಅದೇ ಕಲರಿಂಗ್ ಬರುತ್ತೆ.
ಸಾಕಾ? ಇಷ್ಟು ಬರುತ್ತಾ?
ನವರಾತ್ರ ಅಲಂಕಾರ ಮಾಡಿಲ್ವಾ?
ನಾಳೆಯಿಂದ ಮಾಡ್ತೀನಿ.
ಹಾಂ.
ಇವತ್ತು ಬರೀ ಇಲ್ಲೇನೆ ಆಯ್ತು.
ಹ್ಞೂ.
ಲೈಟ್ ಹಾಕ್ಸೋದು, ಗುಟ ಇದು ಮಾಡೋದು, ಗಂಗವ್ವ ಮಾಡೋದು, ಬರೀ ಇದೆ ಆಯ್ತಲ್ಲ. ನಾಳೆಯಿಂದ ಮಾಡ್ತೀನಿ.
ಬೇಕಾದಷ್ಟು ಜಾಗ ಇದೆ, ಈ ಕಡೆ ಕೂರ್ಬೇಕು. ಯಾಕಂದ್ರೆ ಅಲ್ಲಿ ಹಾಸ್ಕೊಂಡು ಬರುವಾಗ ಜೊತೆ ಅನ್ನ ಮೈ ಮೇಲೆ ಏನಾದ್ರು ಬಿತ್ತು ಅಂದ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಹಾಸ್ಕೊಂಡು ಹೊರಗೆ ಈ ಕಡೆ ಬನ್ನಿ, ದಯವಿಟ್ಟು ಎಡಭಾಗ ಬನ್ನಿ. ಮತ್ತು ಈ ದಿನದ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತ ಸಾಯಿರಾಮ್ ಜ್ಯುವೆಲ್ಲರ್ಸ್ ಮಾಲೀಕರಾದಂಥ ನೇತ್ರಾವತಿ ಮಂಜುನಾಥ್ ಮತ್ತು ಲಲಿತ್ ಅವರಿಗೆ ನಮ್ಮ ಅಂತರ್ಗತ.
ಪ್ರತಿ ವರ್ಷ ಏನು ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ, ಅದೇ ರೀತಿ ಈ ವರ್ಷನೂ ಕೂಡ 9 ದಿವಸ ದೇವಿಯ ಅಲಂಕಾರದೊಂದಿಗೆ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮತ್ತು ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಹಮ್ಮಿಕೊಂಡಿರ್ತೀವಿ. ಈಗ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿಂದೂ ಸಂಸ್ಕೃತಿಯ ಎಲ್ಲ ಪಂಗಡದ ಎಲ್ಲ ಜನಾಂಗದವರು ಕೂಡ ಜಾತಿ ಧರ್ಮ ಮರೆತು ನಮ್ಮ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಇದು ದೇವಿಯ ಒಂದು ಆಶೀರ್ವಾದವನ್ನ ಪಡ್ಕೊಂಡವರು ಮುಂದೆ ಇನ್ನು ನಮ್ಮ ಈ ಕಾರ್ಯಕ್ರಮನ ಹೆಚ್ಚಿನಾಗಿ ನಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ದೇವರಲ್ಲಿ ನಾವು ಅರ್ಕೆ ಮಾಡ್ಕೊಳ್ತೀವಿ.
ಪ್ರತಿದಿನನೂ ಅಲಂಕಾರ ದೇವಿಗೆ?
ಪ್ರತಿದಿನನೂ ಅಲಂಕಾರ, ಪ್ರತಿ ಒಂದೊಂದು ದಿವಸ ಬೇರೆ ಬೇರೆ ಅಲಂಕಾರ ಇರುತ್ತೆ.
ಪ್ರತಿದಿನ ಒಂದೊಂದು ಬೇರೆ ಬೇರೆ ಅಲಂಕಾರಗಳು.
ಒಂದ್ ದಿವಸ ಮಾಡಿ ಇನ್ನೊಂದು ದಿವಸ ಮಾಡೋದಿಲ್ಲ ನಾವು, ಬೇರೆ ಬೇರೆ ಅಲಂಕಾರ ಇರ್ತದೆ.
ಹೂವಿನ ಅಲಂಕಾರ.
ಉಪ್ಪಾರ ಸಮಾಜದ ಅಂತರಘಟ್ಟಮ್ಮ ದೇವಿ.
ದೇವಿ ಸಮಿತಿಗೆ ಒಂದು ಇದೆ, ಸಮಿತಿ ಪರವಾಗಿ ಎಲ್ಲ ಕುಲಸ್ಥರು ಸೇರ್ಕೊಂಡು ಇದನ್ನ ನಾವು ಆಚರಣೆ ಮಾಡ್ತೀವಿ ಪ್ರತಿ ವರ್ಷನೂ ಕೂಡ.
ಲಾಸ್ಟ್ ದಿವಸ ಏನಾರು ವಿಶೇಷವಾಗಿರ್ತದ?
ಕೊನೆ ದಿವಸ ವಿಶೇಷ ಅಲಂಕಾರ, ವಿಶೇಷ ಹೂವಿನ ಅಲಂಕಾರ, ಅಂಬಿಗೆ ಹೋಗೋ ದಿವಸ ವಿಶೇಷವಾಗಿ ಆ ದೇವಿನ ಅಲಂಕರಿಸ್ಬಿಟ್ಟು ಅಂಬಿಗೆ ಹೋಗುವಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಹೂವಿನ ಅಲಂಕಾರದೊಂದಿಗೆ ಇದಕ್ಕೆ ಹೋಗುತ್ತೆ. ಬನ್ನಿ ಮುಡಿಯೋದು, ಬನ್ನಿ ಮುಡಿದು
ಅದೇ ಇಲ್ಲಿಂದ ವಿಶೇಷ ಅಲಂಕಾರದೊಂದಿಗೆ ಬನ್ನಿ ಮಂಟಪ, ಬನ್ನಿ ಮಂಟಪಕ್ಕೆ ಹೋಗಿ ಅಲ್ಲಿ ಬನ್ನಿ ಮುಡಿದು ಮತ್ತೆ ವಾಪಸ್ ಬರ್ಬೋದು.
ಆ ಬನ್ನಿ ಮಂಟಪಕ್ಕೆ ತೆರಳ್ತೀವಿ ನಾವು. ಮತ್ತೆ ವಾಪಸ್ ಬಂದು ಆ ಮಂಡ್ಯಕ್ಕೆ ಹೋಗ್ತದೆ ದೇವಿ. ಎಲ್ಲ ಜನಾಂಗದದ್ದು ಮಂಡ್ಯಕ್ಕೆ ಕೂಡ ತಗೊಳ್ತಿದೆ.
ಚನ್ನಗಿರಿ ಪಟ್ಟಣದ ಅಂತರಘಟ್ಟಮ್ಮ ದೇಗುಲಕ್ಕೆ ಚನ್ನಗಿರಿಯ ಹೆಮ್ಮೆಯ Adhya news ತಂಡ ಸಹ ಭೇಟಿ ನೀಡಲಾಗಿದ್ದು, ಸಮಾಜದ ವತಿಯಿಂದ ಆದ್ಯ ನ್ಯೂಸ್ನ ಸತೀಶ್ ರವರಿಗೆ ಸನ್ಮಾನಿಸಿ ಒಂದು ಗೌರವ ಸಮರ್ಪಣೆಯನ್ನು ಮಾಡಿದರು. Adhya news ತಂಡ ಉಪ್ಪಾರ ಸಮಾಜಕ್ಕೆ ಎಂದಿಗೂ ಕೃತಜ್ಞರಾಗಿರ್ತಾರೆ ಅಂತೇಳಿ Adhya news ಪರವಾಗಿ ಸತೀಶ್ ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದಂತಹ ರಾಜಣ್ಣ, ಚಿಕ್ಕಣ್ಣ ಹಾಗೂ ಸಮಾಜದ ಪಂಚರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದರು.
ವ್ಯವಸ್ಥೆ ಮಾಡಲಾಗಿದೆ. ಮಳೆ ಬಂದ್ರೆ ಎಲ್ಲರೂ ಒಂದೇ ರೀತಿ ಬಳಸ್ತಾ ಇದ್ವಿ. ಮಳೆ ಎಲ್ಲಿ ಯಾವ ಬರುತ್ತಾ ಗೊತ್ತಿಲ್ಲ. ದಯವಿಟ್ಟು ತಟ್ಟೆಗಳನ್ನ ತೊಳೆದಿಟ್ಟು ಹೋಗ್ಬೇಕು. ಲೈನಲ್ಲಿ ಬನ್ನಿ, ಬೇಕಾದಷ್ಟು ಪ್ರಸಾದ ಇದೆ. ಲೈನಲ್ಲಿ ಬಂದು ಸಮಾಧಾನವಾಗಿ ಸ್ವೀಕರಿಸಿ. ಮಕ್ಳಿಗೆ ಫಸ್ಟ್ ಬಿಡಿ, ಮಕ್ಳಿಗೆ ಬಿಡಿ, ಯಜಮಾನ್ರಿಗೆ ಬಿಡ್ರಿ. ಹುಡುಗರು ಸ್ವಲ್ಪ ಸಮಾಧಾನವಾಗಿದ್ದು ವ್ಯವಸ್ಥೆನ ನೋಡ್ಕೊಂಡು.